ಎಲ್ಲ ಕನ್ನಡಿಗರು ನಮಸ್ಕಾರ, ಎಲ್ಲ ಹಿಂದೂಗಳಿಗೂ ನಮಸ್ಕಾರ. ಏನಪ್ಪ ಅಂದರೆ 27ನೇ ತಾರೀಕು ಗಣೇಶ ಚತುರ್ಥಿ. ಎಲ್ಲರೂ ಬಹಳ ವಿಜೃಂಭಣೆಯಿಂದ ಗಣೇಶನನ್ನು ಕುಂದಿರಿಸ್ತಾರೆ. ಅವತ್ತು ಗಣೇಶನ ಪೂಜೆ ಮಾಡ್ತಾರೆ. ನಾವು ಎಲ್ಲ ಹಿಂದಿನ ದಿನದಲ್ಲಿ ಊರಲ್ಲೆಲ್ಲ ಗಣೇಶನ ಕುಂದಿರಿಸ್ತಾ ಇರಲಿಲ್ಲ. ಊರಲ್ಲಿ ಒಂದು ಇಲ್ಲಾಂದ್ರೆ ಅದು ಕುಂದಿರಿಸ್ತಾ ಇರಲಿಲ್ಲ. ಕೆಲವರು ದುಡ್ಡಿರೋರು, ಶ್ರೀಮಂತರು ಮನೆಯಲ್ಲೇ ಕುಂದಿರಿಸ್ತಾ ಇದ್ದರು. ಆಮೇಲೆ ಸರ್ಕಾರಿ ಶಾಲೆಯಲ್ಲಿ ನಾವು ಓದಬೇಕಾದ್ರೆ ಚಿಕ್ಕವರಿದ್ದಾಗೆ ಸರ್ಕಾರಿ ಶಾಲೆಯಲ್ಲಿ ಗಣೇಶನ ಕುಂದಿಸ್ತಿದ್ರು. ಈಗ ಒಂಥರ ಗಣೇಶ ಏನಪ್ಪ ಅಂದರೆ ಒಂಥರ ಸೋಕಿ ಆಗಿಬಿಟ್ಟಿದೆ, ತಿರುಕೆ ಸೋಕಿ ಆಗಿದೆ ಗಣೇಶ. ನಿಜವಾಗ್ಲೂ ನಿಮಗೆ ಗಣೇಶನ ಮೇಲೆ ಭಕ್ತಿ ಇದ್ದರೆ, ಭಕ್ತಿಯಿಂದ ಗಣೇಶನನ್ನು ಕುಂದಿರ್ಸಂಗಿದ್ರೆ, ಭಕ್ತಿಪೂರ್ವಕವಾಗಿ ಕುಂದಿರ್ಸ್ತಾ ಇದ್ದರೆ, ನಿಜವಾಗ್ಲೂ ಈ ಪೇಪರ್ ಗಣೇಶ ಮತ್ತು ಏನು POP Ganesha ಇವನ್ನ ಕುಂದ್ರಸಕ್ಕೆ ಹೋಗಬೇಡಿ. ನಿಮಗೆ ನಿಜವಾಗ್ಲೂ ಭಕ್ತಿ ಇದ್ದರೆ, ನಿಜವಾಗ್ಲೂ ಹಿಂದೂಗಳೇ ಆಗಿದ್ದರೆ, ಗಣೇಶನ ಮೇಲೆ ತುಂಬ ಭಕ್ತಿ ಇದ್ದರೆ ಆ ರೀತಿ ಕುಂದ್ರಸಕ್ಕೆ ಹೋಗಬೇಡಿ. ಗಣೇಶನ ಕೂರಿಸುವುದು ಕೇವಲ ಗಣೇಶನ ಚತುರ್ಥಿ ಹಬ್ಬದ ದಿನ ಮಾತ್ರ. ನೀವು ಹಂಗಲ್ಲ, ಇಡೀ 2-3 ತಿಂಗಳುಗಟ್ಟಲೆ ಕುಂದಿರ್ಸ್ತಾನೇ ಇರ್ತೀರಿ. ಅದು ಭಕ್ತಿಯಿಂದ ಅಲ್ಲ, ಅದು ಸೋಕಿಯಿಂದ. ಇವತ್ತು ಗಣೇಶ ಸೋಕಿಗೋಸ್ಕರ ಬಂದಿದೆ, ಒಂದು ಬಿಸ್ನೆಸ್. ದೇವರಿದ್ದಾನೆ, ದೇವ್ರು ಇರೋದಕ್ಕೆ ಇವತ್ತು ಗಣೇಶನ ಹಬ್ಬ ಮಾಡ್ತಾ ಇರೋದು. ಗಣೇಶ ಇರೋದಕ್ಕೆ ಗಣೇಶನ ಹಬ್ಬ ಮಾಡ್ತಾ ಇರೋದು. ಗಣೇಶ ಇಲ್ಲದಿರೋದಕ್ಕೆಲ್ಲ. ಅದನ್ನು ಸೋಕಿ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅವತ್ತಿನ ಕಾಲದಿಂದ ಭಾಳ ಅದ್ಭುತವಾಗಿ ಒಗ್ಗಟ್ಟಿಂದ ಎಲ್ಲ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಇವತ್ತಿನ ಕೆಲವು ಯುವಕರು ತಮ್ಮ ತಮ್ಮ ಒಂದು ರಸ್ತೆ, ಏನಪ್ಪ ಅಂದರೆ ಒಂದು ರಸ್ತೆಯಲ್ಲಿ ಎರಡು ಎರಡು ಗಣೇಶನನ್ನು ಕುಂದಿರಿಸ್ತಾರೆ. ಎರಡೆರಡು ಗಣೇಶ ಒಂದು ರಸ್ತೆಯಲ್ಲಿ. ಬೇಡ, ಇದು ಸರಿ ಇಲ್ಲ ಇದು. ಯಾಕಂದರೆ ನಮ್ಮ ಸಂಸ್ಕೃತಿ. ಇನ್ನೊಂದು, ಇವತ್ತಿನ ದಿನಗಳಲ್ಲಿ ಡಿಜೆ ಸೌಂಡ್ ಬಂದಿದೆ. ಡಿಜೆ ಸೌಂಡ್ ಹಾಕ್ಕೊಂಡು ಹೆಂಗೆ ಬೇಕಂಗೆ ಡ್ಯಾನ್ಸ್ ಮಾಡೋದು. ಗಣೇಶನ ಭಕ್ತಿ ಇಲ್ಲ, ಮತ್ತು ನಮ್ಮ ಧಾರ್ಮಿಕ ಭಕ್ತಿ ಇಲ್ಲ. ಬರೀ ಡಿಜೆ ಸೌಂಡ್, ಅದು ನಮ್ಮ ಸಂಸ್ಕೃತಿ ಅಲ್ಲ. ಆ ಡಿಜೆ ಸೌಂಡ್ ಏನಿದೆಯಲ್ಲ, ಅದು ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಅಲ್ವೇ ಅಲ್ಲ. ಅದು ಒಂದು ಬೇರೆ ಬೇರೆ ದೇಶದ ಸಂಸ್ಕೃತಿ, ಅದು ನಮ್ಮ ದೇಶದ್ದಲ್ಲ. ನಮ್ಮ ಕರ್ನಾಟಕದಲ್ಲಿ ಅದ್ಭುತವಾದ ವಾದ್ಯಗಳಿದ್ದಾವೆ. ಡೊಳ್ಳಿದೆ, ಡೋಲಿದೆ, ಮತ್ತು ಟಮಟೆ ಇದೆ. ಇನ್ನು ಬೇಕಾದಷ್ಟು ಬೇಕಾದಷ್ಟು ಒಂದೊಂದು ಊರಲ್ಲಿ ಒಂದೊಂದು ಇವು ಇದ್ದಾವೆ. ಅದಕ್ಕೆ ತಕ್ಕನಂಗೆ ಒಂದು ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಸಮಳ ಇದೆ, ತಮಟೆಗಳಿದ್ದಾವೆ, ಡೋಲಿದ್ದಾವೆ, ಇನ್ನು ಬೇಕಾದಷ್ಟು ವಾದ್ಯಗಳು ಇದ್ದಾವೆ. ಇವೆಲ್ಲ ಬಿಟ್ಟು ಏನು ಅದ್ಭುತವಾದ ವಾದ್ಯಗಳು ಗಣೇಶನ ಮುಂದೆ ಬಡಿತಾ ಇದ್ದರೆ ಮೈ ರೋಮಾಂಚನವಾಗುತ್ತೆ. ಅಂಥವೆಲ್ಲ ಇಟ್ಕೊಂಡು ಇದು ಯಾವುದೋ ಕಿತ್ತೋಗಿರೋದು ಡಿಜೆ ಸೌಂಡ್ ತಗೊಂಬಂದು ತಿಕ್ಕಲ್ರ ಥರ, ಹುಚ್ಚರ ಥರ ನೀವೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ, ಇದು ಭಕ್ತಿ ಅಂತಾರೆ ಇದಕ್ಕೆ ಯಾರಾದ್ರೂ?
ಯಾರು ಏನು ಬೇಕಾದ್ರೂ ಅನ್ಕೊಳ್ಳಿ, ಇದು ಸರಿ ಇಲ್ಲ. ಈ ಡಿಜೆ ಸೌಂಡ್ ಇದೆಯಲ್ಲ, ಇದು ನಮ್ಮ ಹಿಂದೂ ಸಂಸ್ಕೃತಿ ಅಲ್ಲ. ಇದನ್ನು ದಯವಿಟ್ಟು ಹಾಳು ಮಾಡೋಕ್ಕೆ ಹೋಗಬೇಡಿ. ನಮ್ಮ ಸಂಸ್ಕೃತಿ ಉಳಿಬೇಕಪ್ಪ ಅಂದರೆ, ಮುಂದಿನ ಮಕ್ಕಳು ಅದನ್ನು ಕಲಿಬೇಕಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಬೇಕಾದಷ್ಟು ವಾದ್ಯಗಳಿದ್ದಾವೆ. ಅವನ್ನ ಕರೆಸಿ ಆ ಡಿಜೆಗೆ ಕೊಡುವಷ್ಟು ದುಡ್ಡು ಇದರಲ್ಲಿ ಅರ್ಧ ಕೊಟ್ಟರೆ ನಮ್ಮವರು ಬೆಳೀತಾರೆ, ನಮ್ಮವರು ಬೆಳೀತಾರೆ, ನಮ್ಮವ್ರನ್ನ ಬೆಳೆಸ್ದಂಗೆ ಆಗುತ್ತೆ, ಆ ಸಂಸ್ಕೃತಿಯನ್ನು ಉಳಿಸ್ದಂಗೆ ಆಗುತ್ತೆ. ನೀವು ಎಲ್ಲ ಇವತ್ತಿನ ಯುವಕರು ಸೇರ್ಕೊಂಡು ಇದು ಯಾವುದೋ ಕಿತ್ತೋಗಿರೋ ಡಿಜೆ ತಗೊಂಬಂದು ಊರೆಲ್ಲ ಕರ್ಕಸ ಸೌಂಡ್ ಹಾಕ್ಕೊಂಡು ಹಾದಿಲಿ ಬೀದಿಲೆಲ್ಲ ನೀವು ಕುಣ್ಕೊಂಡು ಹೋಗ್ತಿರಲ್ಲ, ಇದು ಗಣೇಶನ ಭಕ್ತಿಯಲ್ಲ. ಇದು ನೀವು ಮಾಡಿರ್ತಕ್ಕಂಥ ಕಲೆಕ್ಷನ್ ದುಡ್ಡಲ್ಲಿ ಮಾಡೋ ಅಂಥ ಇದು ಸಂಭ್ರಮಾಚರಣೆ. ಇದು ಗಣೇಶನಿಗೆ ಭಕ್ತಿ ಸಲ್ಲದು, ಇದು ಗಣೇಶನಿಗೆ ಭಕ್ತಿ ಸೇರುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಮ್ಮ ಸಂಸ್ಕೃತಿ ಉಳಿಸಿ, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಉಳಿಸ್ಬೇಕು ನೀವು ಇವತ್ತಿನ ಯುವಕರು. ಅದನ್ನು ನೀವು ಹಾಳು ಮಾಡ್ತಾ ಇದ್ದೀರಿ. ಇದು ಡಿಜೆ ಸೌಂಡ್ ಬೇಕಾಗಿಲ್ಲ. ಯಾವ ರೀತಿ ಹಬ್ಬ ಮಾಡ್ತಾ ಇದ್ದೀವಿ ನಾವೆಲ್ಲ ಚಿಕ್ಕವರಿದ್ದಾಗೆ, ನಿಜವಾಗ್ಲೂ ಈ ಥರ ತಿರ್ಕೆ ಸೋಕಿಯಿಂದ ಅಂತೂ ಒಂದು ದಿವಸನೂ ಕೂಡ ನಾವು ಈ ಥರ ಹಬ್ಬ ಮಾಡಿಲ್ಲ. ಗಣೇಶನ ಹಬ್ಬವನ್ನು ಈ ಥರ ತಿರ್ಕೆ ಸೋಕಿಗೋಸ್ಕರ ಹಬ್ಬ ಮಾಡಿಲ್ಲ. ನಾವು ಒಂದು ಚಿಕ್ಕ ಪುಟ್ಟ ಗಣೇಶನ್ನ ಶಾಲೆಯಲ್ಲಿ ಎಲ್ಲ ಮಕ್ಕಳು ಸೇರ್ಕೊಂಡು 10 ಪೈಸಾ, 4 ಅಣಿ, 1 ರೂಪಾಯಿ ಈ ಥರ ಇತ್ತು ನಮ್ಮ ಕಾಲದಲ್ಲಿ. ಇವಾಗೆಲ್ಲ ಇಲ್ಲ. 10 ಪೈಸೆ 10 ರೂಪಾಯಿ ಆಗಿದೆ, 1 ರೂಪಾಯಿ 100 ರೂಪಾಯಿ ಆಗಿದೆ, 100 ರೂಪಾಯಿ 1000 ರೂಪಾಯಿ ಆಗಿದೆ ಇವಾಗ. ಅದರಿಂದ ಅದು ನಮಗೆ ಬೇಕಾಗಿಲ್ಲ, ಅದು ಅವಶ್ಯಕತೆ ಇಲ್ಲ. ಅದಕ್ಕೆ ಇವತ್ತು ನೀವು ಮಾಡೋ ಆಟಗಳನ್ನು ನೋಡಿ ನಮ್ಮಂಥ ಏನಿವತ್ತು ವಯಸ್ಸಾಗಿರೋರು ನಾವು ಏನು ನಮ್ಮ ಕಾಲದಲ್ಲೆಲ್ಲ ನಾವು ನೋಡಿ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀವಿ, ಅಯ್ಯೋ ಈ ಗಣೇಶನ ಸವಸನ ಬೇಡಪ್ಪ ಅಂತಂದೇಳಿ. ಈ ರೀತಿ ಮತ್ತು ಸಿಗ್ನಲ್ಗಳಲ್ಲೆಲ್ಲ ಡಬ್ಬ ಹಿಡ್ಕೊಂಡು ಹುಡುಗರೆಲ್ಲ ಭಿಕ್ಷೆ ಬೇಡ್ತಾ ಇದ್ದಾರೆ, ಗಣೇಶನ ಕುಂದಿರ್ಸ್ತೀವಿ ಅಂತಂದೇಳಿ. ಈ ಮಟ್ಟಕ್ಕೆ ತಗೊಂಬಂದಿದ್ದೀರಿ ಗಣೇಶನ ಹಬ್ಬನ. ಸಿಗ್ನಲಲ್ಲಿ ಭಿಕ್ಷೆ ಬೇಡ ಗಣೇಶನ ಕುಂದ್ರಿಸೋವಂಥ ಮಟ್ಟಕ್ಕೆ ತಗೊಂಬಂದಿದ್ದೀರಿ. ಇದು ನಮ್ಮ ಸಂಸ್ಕೃತಿನೇ ಅಲ್ಲ, ಇದು ಒಳ್ಳೆಯದು ಅಲ್ಲ ಇದು. ಯಾಕಂದರೆ ಇದು ಮಾಡೋದು ಅವಶ್ಯಕತೆ ಇಲ್ಲ, ಇಂಥದ್ದು ಬೇಕಾಗಿಲ್ಲ. ಈ ಥರ ಸಿಗ್ನಲಲ್ಲಿ ಭಿಕ್ಷೆ ಬೇಡಿ ಗಣೇಶನ ಕೂರಿಸುವ ಅವಶ್ಯಕತೆನೇ ಇಲ್ಲ. ನಿಮ್ಮ ಹತ್ರ ಇದ್ದರೆ ಅಕ್ಕಪಕ್ಕದಲ್ಲಿ ದುಡ್ಡು ಕೊಟ್ಟರೆ ಗಣೇಶನ ಕುಂದ್ರಿಸಿ, ಇಲ್ಲಂದ್ರೂ ಬೇಡ, ಬೇಕಾಗಿಲ್ಲ. ನೀವು ಓದುವ ಶಾಲೆಯಲ್ಲಿ ಕುಂದ್ರಿಸಿ, ಊರಿಗೊಂದು ಗಣೇಶನ ಕುಂದ್ರಿಸಿ. ಇವಾಗೇನು ಊರಲ್ಲಿ 10-10, 20-20 ಗಣೇಶನ ಕುಂದ್ರಿಸ್ತಾ ಇದ್ದಾರೆ ಒಂದೊಂದು ಊರಲ್ಲಿ. ನಮ್ಮ ಊರಲ್ಲಿ ನಾನು ತಿಳಿದ ಮಟ್ಟಿಗೆ ನಮ್ಮೂರಲ್ಲಿ ಗಣೇಶನೇ ಕುಂದ್ರಿಸ್ತಾ ಇರಲಿಲ್ಲ. ಬರೇ ನಾವು ಶಾಲೆಯಲ್ಲಿ ಕುಂದ್ರಿಸ್ತಿದ್ವಿ ಗಣೇಶನ, ಕೆಲವರು ಮನೆಯಲ್ಲಿ ಕುಂದ್ರಿಸ್ತಾ ಇದ್ರು. ಈಗ ಹಂಗಲ್ಲ, ಒಂದು ಊರಲ್ಲಿ, ನಮ್ಮ ಊರಲ್ಲಿ 1, 2, 3, 4, 5, 5-6 ಕಡೆ ಗಣೇಶನ ಇಡ್ತಾ ಇದ್ದಾರೆ. 6 ಕಡೆ ಒಂದು ಊರು, ಒಂದು ಊರು 6ರಿಂದ 7 ಕಡೆ ಗಣೇಶನ ಇಡ್ತಾ ಇದ್ದಾರೆ. ಇದು ಭಕ್ತಿಯಿಂದ ಅಲ್ಲ, ದ್ವೇಷದಿಂದ. ಅವರು ಕುಂದಿರ್ತಾರಂತ ನಾವು, ನಾವು ಕುಂದಿರ್ಸ್ತದಂತ ಅವರು. ಈ ಥರ ಗಣೇಶ ಹೇಳಿಲ್ಲ ನಿಮ್ಮನ್ನು, ಈ ಥರ ಕುಂದ್ರಿಸಿ ಅಂತ ಯಾರಿಗೂ ಹೇಳಿಲ್ಲ. ಅದಕ್ಕೆ ಒಂದು ಇತಿಹಾಸ ಇದೆ, ಅದನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ, ಅದನ್ನು ಉಳಿಸಿ ಅಂತಂದೇಳಿ ಪ್ರತಿಯೊಬ್ಬ ಯುವಕರಲ್ಲಿ ಕೇಳ್ಕೊತ ಇದೀನಿ. ಒಂದು ವಿಡಿಯೋ ಬರ್ತಾ ಇದೆ ನೋಡಿ. ಎಲ್ಲರಿಗೂ ನಮಸ್ಕಾರ.
ನೋಡಿ, ನಿಜವಾಗ್ಲೂ ಗಣೇಶನ ಭಕ್ತಿಯಿಂದ ಕುಂದ್ರಿಸೋರು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಭಕ್ತಿ ಇದ್ದರೆ ಮಣ್ಣಿನ ಗಣೇಶನನ್ನೇ ಕುಂದ್ರಿಸಿ. ಇದು ಯಾವುದೋ ಪೇಪರ್ ಗಣೇಶ ಮತ್ತು POP Ganesha ಎಲ್ಲ ಬಂದಿದೆ ಅಂತೆ. ದಯವಿಟ್ಟು ನಿಮ್ಮ ಸೋಕಿಗೋಸ್ಕರ ಗಣೇಶನ ಕುಂದ್ರಿಸೋಕೆ ಹೋಗಬೇಡಿ. ಭಕ್ತಿಯಿಂದ ಅದನ್ನು ಯಾಕೆ ಕುಂದಿರ್ತಿದ್ರು, ಯಾವ ರೀತಿ ಪೂಜೆ ಮಾಡ್ತಿದ್ರು, ಯಾವತ್ತು ಗಣೇಶನ ಕುಂದಿರ್ತಿದ್ರು, ಯಾವತ್ತು ನೀರಿಗೆ ಬಿಡ್ತಿದ್ರು, ಅದನ್ನು ತಿಳ್ಕೊಂಡು ಗಣೇಶನ ಕುಂದ್ರಿಸಿ. ಸುಮ್ಮನೆ ಏನು ಈ ಗಣೇಶನ ಹಬ್ಬದ ದಿನ ಸ್ಟಾರ್ಟ್ ಮಾಡಿದರೆ ಏಳೇಳು ಮೂರು ಮೂರು ತಿಂಗಳು ಗಣೇಶನ ಕುಂದ್ರಿಸೋದಲ್ಲ. ದಯವಿಟ್ಟು ದ್ವೇಷದಿಂದ ಗಣೇಶನ ಕುಂದ್ರಿಸೋಕೆ ಹೋಗಬೇಡಿ, ತಿರ್ಕೆ ಸೋಕಿ ಗಣೇಶನ ಕುಂದ್ರಿಸೋಕೆ ಹೋಗಬೇಡಿ. ಅದಕ್ಕೆ ಆದ ಒಂದು ಧಾರ್ಮಿಕ ಇದೆ, ಅದಕ್ಕೆ ಆದ ಧಾರ್ಮಿಕ ಭಾವನೆಗಳು ಇದ್ದಾವೆ, ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ನೀವು ಕಲೆಕ್ಷನ್ ಮಾಡ್ಕೊಂಡು ನಿಮ್ಮ ನಿಮ್ಮ ಸೋಕಿಗೋಸ್ಕರ ಏನು ಒಂದೊಂದು ರೋಡಲ್ಲಿ, ರೋಡ್ಗೊಂದೊಂದು, ರೋಡಲ್ಲಿ ಎರಡೆರಡು ಈ ರೀತಿ ನೋಡಿ ಕುಂದಿರ್ಸ್ತಾ ಇದ್ದಾರೆ. ಇವೆಲ್ಲ ಪೇಪರ್ ಗಣಪ ಅಂತೆ. ಅವನ ಅಂಗಡಿಯವನೇ ಹೇಳ್ದ, ಇದು ಪೇಪರ್ ಗಣಪಣ ಅಂತಂದು. ಈ ರೀತಿ ಎಲ್ಲ ಭಕ್ತಿ ಇದ್ದರೆ ಮಣ್ಣಿನ ಗಣೇಶ ಚಿಕ್ಕದಾದ್ರೂ ಸರಿ, ಒಂದು ಚಿಕ್ಕ ಮೂರ್ತಿ ಆದರೂ ಸರಿ, ದೊಡ್ಡ ದೊಡ್ಡದು ಕುಂದಿರ್ಸ್ಬೇಕನ್ನೋದನ್ನೋದು ಇಲ್ಲ. ಒಂದು ಚಿಕ್ಕ ಮೂರ್ತಿಯನ್ನು ಕುಂದಿರಿಸಿ ಸಾಕು, ಭಕ್ತಿ ಇದ್ದರೆ ನಿಮಗೆ. ಭಕ್ತಿ ಇಲ್ಲಾಂದರೆ ಈ ಥರ ಮಾಡೋಕ್ಕೆ ಹೋಗಬೇಡಿ.